ರೈತ ಸಂಕೇತ ಟವಲ್ ಹಾಕಿಕೊಂಡು ಮೂಲ ರೈತರ ವಿರುದ್ಧ ನಾಲಿಗೆ ಹರಿಬಿಟ್ಟ ಶಾಸಕ. ರೈತರ ವಿರುದ್ಧ ನಾಲಿಗೆ ಹರಿಬಿಟ್ಟ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್. ಸದಾ ಹೆಗಲ ಮೇಲೆ ರೈತ ಸಂಕೇತ ಟವಲ್ ಹಾಕಿಕೊಂಡು ಓಡಾಟ ಮಾಡುತ್ತಾ ಬಂದಿರೋ ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿಯವರು ರೈತರ ವಿರುದ್ಧವೇ ನಾಲಿಗೆ ಹರಿಬಿಟ್ಟ ವಿಡಿಯೋ ಒಂದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದಲ್ಲಿ ಸರ್ಕಾರಿ ಉಗ್ರಾಣದಲ್ಲಿ ನಡೆದಿರುವ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೈತರು ಹೋರಾಟ ಕೈಗೊಂಡಿದ್ದರು. ಕಳೆದ ಒಂದು ವಾರದಿಂದ ಅಣ್ಣಿಗೇರಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಹೋರಾಟ ಸ್ಥಳಕ್ಕೆ ಶಾಸಕ ಎನ್ಎಚ್ ಕೋನರೆಡ್ಡಿ ವಿಸಿಟ್ ನೀಡಿದ್ದರು. ಈ ವೇಳೆ ರೈತರು ಹಾಗೂ ಶಾಸಕನ ನಡುವೆ ಕೆಲಕಾಲ ವಾಗ್ವಾದ ನಡೆದಿದೆ. ವಾಗ್ವಾದದ ವೇಳೆ ನಾಲಿಗೆ ಹರಿಬಿಟ್ಟ ಅವಾಚ್ಯ ಶಬ್ದಗಳಿಂದ ರೈತರಿಗೆ ಶಾಸಕ ಅವಾಜ್ ಹಾಕಿ ನಿಂದಿಸಿದ್ದಾರೆ. ರೈತರಿಗೆ ಅವಾಚ್ಯ ಶಬ್ದ ಬಳಕೆ ಮಾಡಿದ ಶಾಸಕ ಅಂಥವರನ್ನ ಕರೆದುಕೊಂಡು ಬಂದು ನಮಗೆ ಮಾತನಾಡಲು ಹಚ್ಚಬೇಡಿ ಎಂದು ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಾರೆ. ಹಸಿರು ಟಾವಲ್ ಧರಿಸಿಯೇ ರೈತರಿಗೆ ಅವಾಚ್ಯ ಶಬ್ದ ಬಳಕೆ ಮಾಡಿದ ಶಾಸಕರ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಕಾಂಗ್ರೆಸ್ ಶಾಸಕನ ವಿರುದ್ಧ ರೈತ ವರ್ಗದಿಂದ ಸೋಷಿಯಲ್ ಮೀಡಿಯಾದಲ್ಲಿಯೇ ಆಕ್ರೋಶ ವ್ಯಕ್ತವಾಗುತ್ತಿದೆ. ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕಿಕೊಂಡು ರೈತರಿಗೆ ಕೊಡುವ ಗೌರವ ಇದೇನಾ ಶಾಸಕರೇ, ನೀವು ಬಳಸಿದ ಪದ ಬಳಕೆ ಸರಿನಾ ಎಂದು ಈಗ ಅನ್ನದಾತರು ಪ್ರಶ್ನೆಯನ್ನ ಶಾಸಕರಿಗೆ ಮಾಡುತ್ತಿದ್ದಾರೆ.
ಏನ್ ಹೋರಾಟ ಮಾಡೋದು ಹೆಂಗೇನ? ಮನೆ ಕೊಡ್ದು ಅಂತ ಕೆಲಸ ಅವ್ರದ್ದು. ಇಂಥದ್ದು ಹೇಳ್ತೇನೆ ನೋಡೋಕೆ ಅವನಕ್ಕಿಂತ ಸೋಮಂದಿರ ಮಾತಾಡ್ತಕ್ಕಂತ, ಇಂಥದ್ದು ಹೇಳ್ತೇನೆ ನೋಡೋಕೆ ಅವನಕ್ಕಿಂತ ಸೋಮಂದಿರ ಮಾತಾಡ್ತಕ್ಕಂತ, ಇಂಥದ್ದು ಹೇಳ್ತೇನೆ ನೋಡೋಕೆ ಅವನಕ್ಕಿಂತ ಸೋಮಂದಿರ ಮಾತಾಡ್ತಕ್ಕಂತ. ಏನೇ ಒಂದ್ ಕೇಳ ಹನುಮಂತ, ಏನೋ ಚಲೋ ಇರ್ತೈತೆ ಕೂಡ ಮಾತಾಡ್ಲಿಕ್ಕೆ ಮಾತಾಡ ಬೇಡ, ಮಾತಾಡ್ಬೇಡ.
ಏನ್ ಮಾತಾಡ್ಬೇಕು?
ಏನ್ ಹೋರಾಟ ಮಾಡೋದು ಹೆಂಗೇನ? ಮನೆ ಕೊಡ್ದು ಅಂತ ಕೆಲಸ ಅವ್ರದ್ದು.
Bureau report, Kannada Janashree news, Annigeri.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.